ಈ ಪೇಟೆ ತಟ್ಟೆ ಇಡ್ಲಿ ಉದ್ಘಾಟನೆಗೆ ಬಂದಿದ್ದೀರಾ. ಸೊ ಇದು ಅವ್ರದ್ದು ಐದನೇ ಬ್ರಾಂಚ್ ಅಂತ ಅನ್ಸುತ್ತೆ. ಸೊ ಏನ್ ಹೇಳ್ತೀರಾ ನಿಮ್ಮ ಆ, ಚಂದನ್ ಅವ್ರಿಗೆ? ಜೊತೆಗೆ ನಿಮ್ಗೆ ಫುಡ್ ಪ್ರಿಪೇರ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಹೋಟೆಲ್ಲು ಮತ್ತೆ ಅದು ನಿಮ್ಗೆ ಆಗ್ ಬರುತ್ತೆ ಚೆನ್ನಾಗಿ. ನಿಮ್ಮ ಫುಡ್ ತಿಂದವರೆಲ್ಲ ಯಾರು ಕೂಡ ಮತ್ತೆ ಮತ್ತೆ ತಿನ್ಬೇಕು ಅಂತ ಹೇಳ್ತಿರ್ತಾರೆ.
ಚಂದನ್ನ ನಾನು ಇವಾಗಿಂದ ನೋಡ್ತಾ ಇರೋದಲ್ಲ, ಬಹಳ ಹಳೆಯ ಪರಿಚಯ, ಫ್ಯಾಮಿಲಿ ಮ್ಯಾನ್ ಇದ್ದಂಗೆ ಅವರು. ಸೊ ಇವತ್ತೊಂದಿನಕ್ಕೋಸ್ಕರ ಅದಕ್ಕೋಸ್ಕರ ಬಂದೆ ಇಲ್ಲಿ. And I very happy. ಅವರು ಬಿಸ್ನೆಸ್ ಅಲ್ಲಿ ತೊಡ್ಕೊಂತಾರೆ, ಚೆನ್ನಾಗಿ ಮಾಡ್ತಾರೆ ಅಂಡ್ ಬ್ರಾಂಚಸ್ ಓಪನ್ ಮಾಡಿದ್ದಾರೆ. He's basically interested in this hotel. ನಮ್ಮ ತಂದೆ ಕೂಡ ಹೋಟೆಲ್ನವ್ರು ಇದ್ದವರು. So I'm very happy for him and I'm glad ನನಗೆ I could make the time and come here. So Chandan, all the best. ಇನ್ನಷ್ಟು ದೊಡ್ಡ ದೊಡ್ಡ ಹೋಟೆಲ್ಗಳಾಗ್ಲಿ,
ನಿಮ್ಮ ಆಶೀರ್ವಾದ ಇದ್ರೆ.
ಸಪೋರ್ಟ್ ಅಪ್ಪ, ಆಶೀರ್ವಾದ ಅಲ್ಲ. Yes ma'am.
S, ಗೆಳೆಯರ ಬಳಗ ಅಂದ್ರೆ ಅಷ್ಟೊಂದು ಇಷ್ಟ ಸರ್, ಎಷ್ಟೇ ಕಷ್ಟ ಇದ್ರು ಕೂಡ ಅವ್ರು ಸಾಥ್ ನಿಂತ್ಕೊಳ್ತಾರೆ.
ಗೆಳೆಯರ ಬಳಗ ಅಲ್ಲ, ಅಯ್ಯೋ ಇದು ಒಳ್ಳೆ ಗೆಳೆಯರ ಬಳಗ ಅಲ್ಲ, ಇದೊಂದು ಕುಟುಂಬನೇ, ಚಿತ್ರರಂಗ ಅಲ್ವಾ ನಮ್ಮವರೆಲ್ಲರೂ. ಅಂಡ್ ಕೈಯಿಂದ ಏನಾದ್ರು ಮಾಡೋಕ್ಕಾಗತ್ತೆ ಅಂದ್ರೆ ಮಾಡೋಣ, ಅದ್ರಲ್ಲಿ ದೊಡ್ಡದೇನಿದೆ ಅದ್ರಲ್ಲಿ. ಒಳ್ಳೇದಾಗ್ಲಿ ಸರ್, ಹ್ಯಾಪಿ.
Sudeep ಸರ್, ಈಗ ನಿಮ್ ತಂದೆಯವ್ರದ್ದು ಹೋಟೆಲ್ಸ್ಗಳಿದೆ. ಸೊ ನಿಮ್ದೇ ಆದಂತ ಒಂದು ಹೋಟೆಲ್ ಮಾಡ್ಬೇಕು, ಅದ್ರಲ್ಲಿ ನಿಮ್ಗೆ ಇಷ್ಟ ಆಗುವಂತ ಫುಡ್ಗಳನ್ನ ಜನರಿಗೆ ಕೊಡ್ಬೇಕು. ಅದರ್ವೈಸ್ ಯಾರಾದ್ರೂ
ಇದೆಯಲ್ಲ, ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ, ಹೋಟೆಲ್ಸ್ ಮಾಡ್ತಾ ಇದ್ದಾರೆ, ಇವ್ರು ಮಾಡ್ತಾ ಇದ್ದಾರೆ.
ಹೌದು, ಕಿಚ್ಚನ ಮನೆ ಅಂತ ಇದೆ, ಬಟ್ ನಿಮ್ದೇ ಆದಂತ ಒಂದು ಹೋಟೆಲ್ ನಾವು ನಿಮ್ಮ
ಅದಕ್ಕೆ ಅದ್ರಲ್ಲಿ ಹೆಸರೆಲ್ಲ ಇದೆಯಲ್ಲಮ್ಮ, ನಮ್ದು ಏನಿದೆ ಅದರಲ್ಲಿ.
ನಿಮ್ ಫೇವ್ರೆಟ್ ಫುಡ್ಸ್ ನಾವು ತಿನ್ಬೇಕು ಅಂತ ನಮಗೂ ಇಷ್ಟ ಇರುತ್ತಲ್ವಾ ಸರ್?
ನಮ್ಮ ತಂದೆಗೆ ಒಂದು ಬಹಳ ಆಸಕ್ತಿ ಇದ್ದಿದ್ದು ಒಂದು ಹೋಟೆಲ್ ವ್ಯವಹಾರ. ಅಂಡ್ ಮಾಡಿದ್ರೆ ಆ ಹೆಸರು ಉಳಿಸೋಂಗೆ ಅದ್ರ ತಕ್ಕಂತೆ ಆ ಒಂದು ಆ ಒಂದು ಯೋಗ್ಯತೆಗೆ ನಾನು ಮಾಡ್ಬೇಕಾಗತ್ತಮ್ಮ. ನನಗೆ ನನ್ನ ತಂದೆಗಿರುವಂತ ಒಂದು ಅರ್ಹತೆ ಆ ಹೋಟೆಲ್ ವ್ಯವಹಾರದಲ್ಲಿ ನನಗಿದೆ ಅಂತ ನನ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಆ ಹೋಟೆಲ್ ನಡೀತಾ ಇದ್ದಿದ್ದೇನೆಂದ್ರೆ ಹೊಟ್ಟೆ ತುಂಬ ಊಟ ಹಾಕೋರು ನಮ್ಮ ತಂದೆ, ಅದು ನಾನು ಮನೇಲೇ ಮಾಡ್ತಾ ಇದ್ದೀನಿ. ಸೊ ಅದರಿಂದ ಅದು ಸಾಕು. ಇನ್ನು ಮಿಕ್ಕಿದವರೆಲ್ಲ ಗೆಳೆಯರು ಮಾಡ್ತಾ ಇದಾರೆ, ಸಾಕು.
ಸರ್, ಇನ್ನ ಲೋಕಸಭೆ ಎಲೆಕ್ಷನ್ಸ್ ಬರ್ತಾ ಇದೆ. ಈ ಸರಿನೂ Sudeep ಅವರನ್ನ ಆ, ಎಲ್ಲಾ ಜಿಲ್ಲೆಗಳಲ್ಲೂ ಸ್ಟಾರ್ ಕ್ಯಾಂಪೇನ್ ಆಗಿ ನೋಡ್ಬೋದಾ ಅಂತ?
ನನಗೆ ಸದ್ಯಕ್ಕೆ ಯಾರು ಏನು ಅಪ್ರೋಚ್ ಮಾಡಿಲ್ಲ ಅರ್ಥ ಆಯ್ತಾ? ಸೊ ಲಾಸ್ಟ್ ಟೈಮ್ ಹೋದಾಗ್ಲೂ ನನಗೆ ಯಾವ ವಿಚಾರವಾಗಿ ಯಾರಿಗೋಸ್ಕರ ಹೋದೆ ಅಂತ ಹೇಳಿದ್ದೀನಿ. ಸೊ ಎಲೆಕ್ಷನ್ಗೂ ಇಲ್ದಿದ್ರು ನಾನು ಸ್ವಲ್ಪ ದೂರನೇ, ಬಟ್ ಇವತ್ತವರೆಗೂ ನನಗೆ ಯಾರು ಅದಕ್ಕೂ ಯಾರು ಕರೆದಿಲ್ಲ. ಆ್ಯಂಡ್ ಸದ್ಯಕ್ಕೆ ನಾನು ಈಗ ಆಲ್ರೆಡಿ ಫ್ಯಾನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ. ಈ ಕ್ರಿಕೆಟ್ ಕ್ರಿಕೆಟ್ ಅನ್ಕೊಂಡು ನನಗೆ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಮತ್ತೆ ಶೂಟಿಂಗ್ ಬಿಟ್ಟು ಎಲೆಕ್ಷನ್ಗೆ ಹೋದ್ರೆ ಮೋಸ್ಟ್ಲಿ ಯಾರು ಆದ ಏನೋ ಹೆಚ್ಚು ಕಮ್ಮಿ ಆದ್ರೆ ಆಗೈತೆ, ಅಲ್ಲಿ ಮಟ್ಟಿಗೆ ತಳ್ಳೋದು ಬೇಡ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ನಡೀತಾ ಇದೆ. ಅದು ಮುಗಿದ್ರೆ ಮ್ಯಾಕ್ಸ್ ಮುಗ್ದೋಗುತ್ತೆ. ಸೊ ಅದ್ರ ಬಗ್ಗೆ
ಸರ್, ಪ್ರತಿ ಎಲೆಕ್ಷನ್ ಬಂದಾಗ್ಲೂ ಕೂಡ ಆ Sudeep ಅವರು ರಾಜಕಾರಣಕ್ಕೆ
ಮ್ಯಾಕ್ಸ್ ಯಾವಾಗ ಬರುತ್ತೆ?
ಏನ ಏನ್
ಬರ್ತಾರೆ.
ಇಲ್ವಾ ಅನ್ನೋದೊಂದಷ್ಟು ಕ- ಪ್ರಶ್ನೆ ಇರುತ್ತೆ ಸರ್. ಒಲವು ಇನ್ನೂ ಇದೆಯಾ ಸರ್ ರಾಜಕಾರಣ?
ಅಲ್ಲ ರೀ, ಒಂದ್ ಹೇಳ್ತೀನಿ, ಇವಾಗ ಹೋಟೆಲಿಗೆ ಬರ್ತಾರೋ ಇಲ್ವೋ, ಬರ್ತಾರೋ ಇಲ್ಲ, ಬರ್ಲಿಲ್ವಾ? ನಾನು ಬರ್ತೀನಿ, ಬಂದಾಗ ಗೊತ್ತಾಗುತ್ತಲ್ಲ. ಬಂದ್ರೆ, ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ. ಹ
ಸರ್, ಮ್ಯಾಕ್ಸ್ ಯಾವಾಗ ಅಂತ ಈಗ ಥಿಯೇಟರ್ಸ್ ಕಾಯ್ತಾ ಇದೆ ಮ್ಯಾಕ್ಸ್ ನೋಡೋದಕ್ಕೆ, ನಾವು ಕಾಯ್ತಾ ಇದೀವಿ, ಎಲ್ಲರೂ ಮಿಸ್ ಮಾಡ್ಕೊಳ್ತಿದ್ದಾರೆ.
ಇಲ್ಲಮ್ಮ, ಇನ್ ಫಿಫ್ಟೀನ್ ಡೇಸ್ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮೆಲ್ಲರ್ಕಿನ್ನ ಆ ಥರ ನನಗಿಲ್ವ ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ. ಕೆಲವು ಟೈಮಲ್ಲಿ ಏನಾಗುತ್ತೆ, ಆ ಮಾಡ್ತಾ ಶೂಟಿಂಗ್ ಅಲ್ಲಿ ಟೈಮ್ ತಗೊಳುತ್ತೆ. ಯಾರು ಬೇಕಂತ ಮಾಡ್ತಾ ಇರೋದು ಅಥವಾ ಯಾವ ಖಂಡಿತವಾಗಿ ಕ್ರಿಕೆಟ್ ಇಂದ ಡಿಲೇ ಆಗಿದ್ದಲ್ಲ ಅದು. It's a big film, so ನಡೀತಾ ಇದೆ. ಇನ್ನೊಂದು ಹದಿನೈದು ದಿನ ಆದ್ರೆ I think Max ಮುಗ್ದೋಗುತ್ತೆ. ಒಂದು fifteen to eighteen days Max balance ಇದೆ. ಅಲ್ಲೇ ಇದ್ದೀನಿ ಆಕ್ಚುಲಿ, ಇದಕ್ಕೋಸ್ಕರ ಬಂದೆ ನಾನು. ಸೊ ವಾಪಸ್ ನಾಳೆ ಹೊರಟೆ ಬೆಳಗ್ಗೆ. I think one schedule ಅಲ್ಲಿ ಮುಗ್ದೋಯ್ತು. I think probably probably we are hoping that May ಅಲ್ಲಿ I might we might get it to the theatres.
Sudeep sir, ಮತ್ತಿನ್ನೊಂದು ರಿಕ್ವೆಸ್ಟ್, ಈಗ ಕನ್ನಡದ ಪ್ರೇಕ್ಷಕರು ಅಷ್ಟಾಗಿ ಥಿಯೇಟರ್ ಬರ್ತಾ ಇಲ್ಲ ಕನ್ನಡ ಸಿನಿಮಾಗಳಿಗೆ. ಸೊ ಏನ್ ಹೇಳೋದಕ್ ಬಯಸ್ತೀರಾ? ಜೊತೆಗೆ ಇನ್ನೊಂದೇನು ಅಂತಂದ್ರೆ ಓ ಟಿ ಟಿ ನಲ್ಲಿ ಕನ್ನಡಕ್ಕೆ ಜಾಸ್ತಿ ಕಡೆಗಣನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಆದ್ಯತೆ ಬೇಕು ಅಂತ ಅನ್ಸುತ್ತೆ.
ಇಲ್ಲಮ್ಮ, ಸಿ, ಈಗ ಕೆಲವು ವರ್ಷಗಳ ಹಿಂದೆ ಒಂದ್ ಎರಡ್ ಮೂರು ಸಿನಿಮಾಗಳು ಬಹಳ ದೊಡ್ಡದಾಗಿ ಓಡ್ತು. ಕನ್ನಡ ಚಿತ್ರರಂಗ ಬಾವುಟ ಎಲ್ಲ ಕಡೆ ಹಾರ್ತಾ ಇದೆ ಅಂತಾನು ಬಂತು. ಸೊ ಹಾಗೆ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಅರ್ಥ ಆಯ್ತಾ? ಅಂಡ್ ಒಳ್ಳೆ ಸಿನಿಮಾ ಬಂದಾಗ ಇತ್ತೀಚೆಗೂ ಥಿಯೇಟರ್ ಜನ ಬಂದಿಲ್ಲ ಅಂತ ಏನಿಲ್ಲ, ಬರ್ತಾರೆ. ಸಿ, ಇನ್ನೊಂದು ಟೈಮ್ ಚೇಂಜ್ ಆಗ್ತಾ ಇರುತ್ತೆ. ಇವ್ರೆ ಕಾಲದ ಪ್ರಕಾರ ನಾವು ಚೇಂಜ್ ಆಗ್ಬೇಕಾಗುತ್ತೆ, ಸಿನಿಮಾಗಳು ಬದಲಾಗ್ಬೇಕಾಗತ್ತೆ. ಅಂಡ್ ಓ ಟಿ ಟಿ ಅಂತ ಬಂದಾಗ ಏನಾಗುತ್ತೆ, there is a change happening. ಬರೀ ಕನ್ನಡ ಮಾತ್ರ ಅಲ್ಲ, ಪ್ರತಿ ಲ್ಯಾಂಗ್ವೇಜಸ್ಗೂ there is a problem there. ಅದೆಲ್ಲ will sort it out. ಅಂದ್ರೆ ನಡೆಯುತ್ತೆ. ಒಳ್ಳೊಳ್ಳೆ ಸಿನಿಮಾ ಬಂದಾಗ ಆಗುತ್ತೆ. Ups and downs, roller coaster ಇದ್ದೇ ಇರುತ್ತೆ. Accept and move on, fight.
Sir, ಈಗ ಆರ್ ಸಿ ಬಿ ಮ್ಯಾಚ್ ನಡೀತಾ ಇದೆ, ನಿಮ್ ಸಿ ಸಿ ಎಲ್ ಮುಗಿದ ತಕ್ಷಣ ಆರ್ ಸಿ ಬಿ, ನೀವೇನಾದ್ರೂ
ಈಗ ಕ್ರಿಕೆಟ್ ಬಿಟ್ಬಿಡಿ, ನಾನು ಮತ್ತೆ ಕ್ರಿಕೆಟ್ ಬಗ್ಗೆ ಮಾತಾಡಕ್ ಹೋಗಲ್ಲ. ಸದ್ಯಕ್ಕೆ ಮುಗೀತು, ಸಿ ಸಿ ಎಲ್ ಆಯ್ತು. And of course, again coming back to the point, ಇಲ್ಲಿ ಬಂದಿರೋ ವಿಚಾರ ನಮ್ಮ ನನ್ನ ಸಹೋದರ ಚಂದನಿನ ಒಂದು ರೆಸ್ಟೋರೆಂಟ್ ಇನ್ನೊಂದಾಗ್ಲಿ, ಇನ್ನೂ ಬೆಳೀಲಿ ಅಂತ ಹೇಳ್ತಾ, ಆ, ಅದ್ಭುತವಾಗಿ ಮಾಡಿದ್ದಾರೆ. ಅವನಿಗೊಂದು ಅವರಿಗೆ ಒಂದು ಆಸೆ ಅಂಡ್ ಕುಕಿಂಗ್ ಅವರ ಒಂದು ಪ್ಯಾಷನ್. ಅವರು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬಾ ಚೆನ್ನಾಗಿ ಅಡುಗೆ
ಹೌದಾ
ಇವರಿಂದನೇ ಕಲ್ತಿರೋದ.
ಮಾಡ್ತಾರೆ ಆಕ್ಚುಲಿ.
ತುಂಬಾ ದಿನ ಇವರು ಅಡುಗೆ ಮಾಡಿರೋದನ್ನ ತಿಂದು ನನಗೆ ಅವರ ಕಿಚನ್ ನೋಡಿದಾಗ ಟೆರೆಸ್ ಅಲ್ಲಿ ಇರೋದು ತುಂಬಾ ಇಷ್ಟ ಆಗಿತ್ತು ಆಕ್ಚುಲಿ.
ನನ್ನಿಂದ ಅಲ್ಲಮ್ಮ,
ಸರ್, ನಿಮ್ ಫೇವ್ರೆಟ್ ಫುಡ್ ಅಂದ್ರೆ ಯಾವ್ದು ಸರ್?
ಅಲ್ಲಿಂದ ಇಂಟ್ರೆಸ್ಟ್.
ಇವಾಗ Sudeep ಸರ್ ಮನ್ಸು ಗೆಲ್ಬೇಕು ಅಂತಂದ್ರೆ ಯಾರಾದ್ರೂ ಫುಡ್ ತಂದು ಕೊಡ್ಬೇಕು ಅಂತಂದ್ರೆ ಏನ್ ತಂದು ಕೊಡ್ಬೇಕು?
ಪ್ರೀತಿಯಿಂದ ಒಂದು ಕೈ ತುತ್ತು, ಅದಕ್ಕೆ ಉಪ್ಪು ಖಾರ ಬೇಕಾಗಿಲ್ಲ. ಬರಲ್ಲ.
Thank you, thank you
Thank you sir, thank you.
Sir sir sir.
sir, thank you.